ನಮಸ್ತೆ, AGRI BRAND ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಲಕ್ಷ್ಮೇಶ್ವರ ತಾಲೂಕಿನ ಪುಟಬಡ್ನಿಯಲ್ಲೇ ಇದ್ದೀನಿ.
ಪುಟ್ಕೊಂಬ
ಇಲ್ಲಿ ಒಬ್ಬ ರೈತರು ಜೊತೆಗೆ ಅವರು ಒಬ್ಬ ಇಂಜಿನಿಯರ್ ಅಂತ ಹೇಳ್ಬೋದು, ಒಬ್ಬರ ಕೃಷಿ ವಿಜ್ಞಾನಿ ಅಂತಾನೆ ಹೇಳ್ಬೋದು.
ಕೃಷಿ ವಿಜ್ಞಾನಿ ಅಂತ ಹೇಳ್ರಿ.
ಏನಪ್ಪಾ ಅಂದ್ರೆ ಅವರು ಈಗ ಎತ್ತಿನ ಸಮಸ್ಯೆ ಇಲ್ಲ ಯಾಂತ್ರೀಕರಣ ಇರೋದ್ರಿಂದ ಈಗ ಅದಕ್ಕೆ ನಮ್ಮ ರೈತರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಒಂದು ಎಡೆಗಡ್ಡೆ ಹೊಡೆಯಲು ಒಂದು ಮೂರು ವೀಲಿನ, ಅಂದ್ರೆ ಇದು ಒಂದು ಬೈಕ್ ಸಿಸ್ಟಮ್ ಅಲ್ಲಿ ಇರುವಂತ ಒಂದು ವೆಹಿಕಲ್. ಇದನ್ನ ಅವರು ಎಡೆಗಡ್ಡೆ ಹೊಡೆಯಲು ಬಳಸಕ್ ಮಾಡ್ಯಾರ. ಮತ್ತೆ ಜೊತೆಗೆ SPRAY ಮಾಡ್ಲಿಕ್ಕೆ ಅನುಕೂಲ ಆಗೋ ರೀತಿಯಲ್ಲಿ ಅವರು ಒಂದು ಸರ್ 200 ಲೀಟರ್ ಟ್ಯಾಂಕ್, ಆ ಟ್ಯಾಂಕಿಗೆ ಈ ತರ ಸ್ಪ್ರೇಗೆ ಅನುಕೂಲ ಆಗುತ್ತೆ. ಇದು ಸಣ್ಣ ಹಿಡುವಳಿದಾದ್ರ ದೊಡ್ಡ ಹಿಡುವಳಿದ ರೈತರಿಗೂ ಅನುಕೂಲ ಆಗುತ್ತೆ. ಸಣ್ಣ ಅದ್ರ ಸ್ಪೆಷಲ್ ಆಗಿ ಹೇಳ್ಬೇಕಂದ್ರ ದಾಳಿಂಬ್ರೆ, ಬಾಳೆ ಈ ತರ ಬೆಳೆಯೋರಿಗೂ ಅನುಕೂಲ ಅಂತ ಒಂದು ಹಂತದಲ್ಲಿ. ಆಮೇಲೆ ಕೃಷಿ ಯಾವ್ದಾದ್ರು ಉಳ್ಳಾಗಡ್ಡೆ ಇದರಲ್ಲೆಲ್ಲ ನೋಡ್ರದ ಈ ತರ ಸ್ಪ್ರಿಂಗ್ ಸಿಸ್ಟಮ್ ಐತದ. ಜೊತೆಗೆ ಹಿಂಗ ಓಪನ್ ಆಗುತ್ತೆ. ಇದನ್ನ ಅವ್ರ ಸರ್ ಜೊತೆಗೆ ಮಾತಾಡೋಣ. ಸರ್ ನಮಸ್ತೆ ಸರ್.
ನಮಸ್ಕಾರ ಸರ್.
ಸರ್ ನಿಮ್ಮೂರು, ನಿಮ್ಮ ಹೆಸರು ಸರ್?
ಎಲ್ಲ ರೈತ ಬಾಂಧವರಿಗೆ ಮಂಜುನಾಥ್ ಬಸನಕಟ್ಟಿಯ ನಮಸ್ಕಾರಗಳು. ನಾನು ಪುಟ್ಗಾಂಪಟ್ನಿ ಗ್ರಾಮ, ಗದಗ ಡಿಸ್ಟಿಕ್, ಲಕ್ಷ್ಮೇಶ್ವರ ತಾಲೂಕಿನ ಈ ಒಂದು ಕೃಷಿ ಉಪಕರಣಗಳನ್ನು ರೆಡಿ ಮಾಡ್ತಾ ಇದ್ದೇವೆ. ಇದು ಅನುಭವ ಅಂತ ಒಂದು 25-30 ವರ್ಷದ ಅನುಭವದಲ್ಲಿ ಹಲವಾರು ಕೃಷಿ ಉಪಕರಣಗಳನ್ನು ರೈತರಿಗೆ ಮಾಡಿಕೊಟ್ಟಿದ್ದೇವೆ. ಇದು ಹೊಸ ತಂತ್ರಜ್ಞಾನ. ಇವು ಇದು ಪವರ್ ವೀಡರನ್ನ ಯೂಸ್ ಮಾಡ್ಕೊಂಡು, ಇದು power weeder, power weeder 7.5 HP power weeder, petrol ಚಾಲಿತ ಪವರ್ ವೀಡರ್ ಇದೆ.
Power weeder sir. ಹ್ಞೂ ಹ್ಞೂ ಹ್ಞೂ
ಇದನ್ನ ಯೂಸ್ ಮಾಡ್ಕೊಂಡು ನಾವು, ಯಾಕಂದ್ರೆ ಪವರ್ ವೀಡರ್ಗಳನ್ನ ಹೊಡ್ಲಿಕ್ಕೆ ಹೋದ್ರೆ ಅವು ವೈಬ್ರೇಷನ್ ಸಿಕ್ಕಾಪಟ್ಟಿ ಬರ್ತದೆ, ಆನಂತರ ಸರಿಯಾಗಿ ವರ್ಕ್ ಮಾಡೋದಿಲ್ಲ, ಒಂದು ಸಾಲು ಹಿಡಿದು ಹೋಗೋದಿಲ್ಲ.
ಹ್ಞೂ ಹ್ಞೂ
ಅನಂತರ ರೈತರಿಗೆ ಇದೇ ಪವರ್ ವೀಡರ್ನಲ್ಲಿ ಅನೇಕ ಕೆಲಸಗಳನ್ನು ತಗೊಳಕ ಇದು 3 ವೀಲರನ್ನ ಕನ್ವರ್ಟ್ ಮಾಡಿ ಡಿಫೆನ್ಸಲ್ ಕಿಟ್ ಅನ್ನ ಹಾಕಿ, ಡಿಫೆನ್ಸಲ್ ಕಿಟ್ ಅಂತ ಇರ್ತದೆ ಒಳಗಡೆ, ಯಾಕಂದ್ರೆ ಟರ್ನಿಂಗ್ ಯಾವುದೇ ರೀತಿ ಪ್ರಾಬ್ಲಮ್ ಬರೋದಿಲ್ಲ.
ಹ್ಞೂ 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 ಹ್ಞೂ
ಇದೇ ಪವರ್ ವೀಡರ್ನ ಯೂಸ್ ಮಾಡ್ಕೊಂಡು 3 ವೀಲರ್ನಲ್ಲಿ ಅನೇಕ ಫ್ಯಾಕ್ಟ್ರಿಯವರು 3 ವೀಲರ್ ಅನ್ನು ಮಾಡಿದ್ದಾರೆ.
ಹ್ಞೂ
ಆದ್ರೆ ಅವು ಏನಾಗ್ತಾವ, ಸ್ಟೇಟ್ ಹೋಗ್ತಾವ ಮಷಿನ್ಗಳು, ಟರ್ನ್ ಆಗೋದಿಲ್ಲ.
ಹ್ಞೂ ಹ್ಞೂ
ಆದ್ರೆ ಇದು ಎಲ್ಲಿ ಆದ್ರೂ ಟರ್ನ್ ಆಗುವಂತ ವ್ಯವಸ್ಥೆ ಇದೆ.
ಹ್ಞೂ
ಅನಂತರ ಕುಂಟೆಗಳನ್ನ ಮ್ಯಾನ್ಯುವಲಿ ಆಗಿ ಅವ್ರು ಏನ್ ಮಾಡ್ತಾರೆ, ದಿಂಡ್ ಕಟ್ಟಿ ಕುಂಟೆಗಳನ್ನ ಹೊಡಿತಾರ ಅವ್ರು.
ಹ್ಞೂ ಹ್ಞೂ
ಈಗ ನಾವೇನ್ ಮಾಡಿದೀವಿ, ಡೈರೆಕ್ಟ್ ಇದಕ್ಕೆ ಅಟ್ಯಾಚ್ ಮಾಡಿದೀವಿ. ಯಾವ ವ್ಯಕ್ತಿನೂ ಅವಶ್ಯಕತೆ ಇಲ್ಲ, ಒಬ್ಬನೇ ಇದನ್ನ ಎಡಿ ಹೊಡಿಬೋದು, 3 ಕುಂಟೆಗಳನ್ನ ಹೊಡಿಬೋದು ಅಂತ 2 ಕುಂಟೆ ಹೊಡಿಬೋದು.
ಹ್ಞೂ ಸರ್ ಸಾಲಿನ ಸಾಲ ಅಂತರ ಇದೆ ಏನಾರು?
ಸಾಲಿನ ಸಾಲ ಅಂದ್ರೆ ನಿಮ್ಗೆ ಎಲ್ಲ ಅಡ್ಜಸ್ಟೇಬಲ್ ಕೊಟ್ಟಿರ್ತೇವೆ. ಇದಕ್ಕೆ ನೀವು ಎಲ್ಲಾ ಪೀಕ್ನಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು ಹೊಡಿಬೋದು.
ಹ್ಞೂ ಹ್ಞೂ ಹ್ಞೂ
3 ಕುಂಟೆಗಳನ್ನ ಗೊಂಜಾಳ ಮೆಕ್ಕೆಜೋಳದಲ್ಲಿ 3 ಕುಂಟೆ ಹೊಡಿಬೋದು ಅಂತ.
ಹ್ಞೂ
ಇನ್ನು ಸಣ್ಣ ಪೀಕ್ನಲ್ಲಿ ಅಂದ್ರೆ 2 2 3 ಈ ತರ ಎಲ್ಲ ಅಡ್ಜಸ್ಟೇಬಲ್ ಇರ್ತದೆ, ಮಾಡ್ಕೊಂಡು ಹೊಡಿಬೋದು. ಯಾಕಂದ್ರೆ ನಾವು ಮಾಡಿದ ಫೈನಲ್ ಅಂತಲ್ಲ, ರೈತರಿಗೆ ಅಡ್ಜಸ್ಟೇಬಲ್ ಏನ್ ಮಾಡ್ಲಿಕ್ಕೆ ಸಾಧ್ಯ ಇದೆ ಅದನ್ನೆಲ್ಲ ಮಾಡ್ಕೊಳಕ್ಕೆ ಅವಕಾಶ ಕೊಟ್ಟಿರ್ತೀವಿ, ಇದು ಮಾಡ್ಕೋಬಹುದು.
ಹ್ಞೂ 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 ತಮಗೆ ಬೇಕಾದ ರೀತಿ ಹ್ಞೂ
ಅನಂತರ ಇದ್ರೊಳಗಡೆ 200 ಲೀಟರ್ ಟ್ಯಾಂಕ್ ಅನ್ನು ಫಿಟ್ ಮಾಡಿರ್ತೀವಿ. 200 ಲೀಟರ್ ಸ್ಪ್ರೇಯರ್ ಅನ್ನ ಅಂದ್ರೆ ಒಂದು 10 ನಾಜಲ್ಗಳು ಬರ್ತವೆ, 20 ಫೀಟ್ ಅಗಲ ತಗೊಳ್ತದೆ ಇದು.
ಹ್ಞೂ
200 ಲೀಟರ್ ಸ್ಪ್ರೇಯರ್ ಇರ್ತದೆ. ಇದು ಬೇಡ ಅಂತಂದ್ರೆ ಇದನ್ನ ಡಿಟ್ಯಾಚ್ ಮಾಡಿ ಹೊಡಿಬೋದು ಎಡಿನ. ಎಲ್ಲ ಇದಕ್ಕೆ ಸಿಸ್ಟಮ್ ಇರ್ತದೆ, ಎಲ್ಲ ಓಪನ್ ಮಾಡ್ಕೊಂಡು ಹೊಡಿಬೋದು.
ಹ್ಞೂ ಇದು ಇದು ಬೇಡ ಅಂದ್ರೆ ಬಿಟ್ಟು.
ಇದು ಬೇಡ ಅಂದ್ರೆ ಇದು ಫ್ರೇಮ್ ಅನ್ನ ತೆಗೆದು ತೆಗಿಯೋ ತರ ಇದೆ ಅದು.
ಹ್ಞೂ ಹ್ಞೂ ಹಾಂ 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 ಬರೀ ಇದಷ್ಟೇ ತೊಗೊಂಡು ಹೋಗ್ಬೋದು ಸರ್ ಅವಾಗ
ಫ್ರೇಮ್ ಅನ್ನ ತೆಗೆದು ಎಡಿ ಅಷ್ಟ ಹೊಡಿಬೋದು ಎಡಿ ಹೊಡಿಯೋ ಟೈಮ್ನಲ್ಲಿ. ಅಂದ್ರೆ ಇದು ಬೇಕಂದ್ರೆ ಎರಡರಲ್ಲಿ ಒಂದ್ ಕೆಲಸ ಮಾಡ್ಬೋದು. ಎಡಿ ಕುಂಟಿ ಹೊಡಿಬೇಕಂದ್ರೆ ಇದನ್ನ ಓಪನ್ ಮಾಡಿ ತೆಗಿಬೇಕು, ಇದನ್ನ ಹೊಡಿಬೇಕಂದ್ರೆ ಕುಂಟೆ ಅಂತ ತೆಗಿಬೇಕು.
ಕುಂಟೆ ತೆಗಿಬೇಕು ಸರ್.
ಎರಡರಲ್ಲಿ ಒಂದನ್ನ ಇಟ್ಕೊಂಡು ಇವರು ಎಡಿ ಹೊಡ್ಲಿಕ್ಕೆ ಯೂಸ್ ಮಾಡ್ಬೋದು.
ಹ್ಮ್ ಹ್ಮ್
ಇದೊಂದು ಟೈರ್ ವೀಲ್ ಅನ್ನ ಕೊಟ್ಟಿದೀವಿ ಅದಕ್ಕೆ. ಮ್ಯಾನುವಲಿ ಮಾಡಿರ್ತಕ್ಕಂಥ ಟೈರ್ ವೀಲ್ಗಳೆಲ್ಲ ಫ್ಯಾಕ್ಟ್ರಿಲಿ ರೆಡಿಮೇಡ್ ಟೈರ್ ವೀಲ್ಗಳು. ಅಂದ್ರೆ ಡಿಸ್ಕ್ ಹೆವಿ ಡಿಸ್ಕ್ ಇರ್ತದೆ, ಯಾವುದೇ ರೀತಿ ಪ್ರಾಬ್ಲಮ್ ಇರೋದಿಲ್ಲ. ರೈತರು ಬೇಕಂದ್ರೆ ಇದನ್ನ ಆರ್ಡರ್ ಮಾಡ್ಬೋದು. ಬೇಡ ಅಂದ್ರೆ ಇದ್ರಲ್ಲೇ ಫೋರ್ ವೀಲರ್ ಅನ್ನ ಮಾಡ್ತಾ ಇದೀವಿ. ನೆಕ್ಸ್ಟ್ ಫೋರ್ ವೀಲರ್ ಮಾಡ್ತಾ ಫೋರ್ ವೀಲರ್ ಮಾಡ್ತೀವಿ.
ಫೋರ್ ವೀಲರ್ ಮಾಡ್ತಿದೆ ಸರ್.
ನೀವು ಏನಾದ್ರೂ ನಿಮ್ಗೆ ಅವಶ್ಯಕತೆ ಇತ್ತಂದ್ರೆ ತ್ರೀ ವೀಲರ್ ಬೇಕಂದ್ರೆ ತ್ರೀ ವೀಲರ್ಗೆ ಕಾಲ್ ಮಾಡ್ರಿ. ಫೋರ್ ವೀಲರ್ ಬೇಕಂದ್ರೆ ಫೋರ್ ವೀಲರ್ ಕನ್ವರ್ಟ್ ಮಾಡ್ತೀವಿ, ಮಾಡಿ ಯೂಟ್ಯೂಬ್ ಚಾನಲ್ ಹಾಕ್ತಿವಿ. ಅದನ್ನ ತಮ್ಗೆ ಯಾರಿಗಾದ್ರೂ ರೈತರಿಗೆ ಬೇಕಂದ್ರೆ ನಮ್ ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ ತಿಳಿಸ್ತೇನೆ.
ಸರ್, ಇದು 1 ಎಕರೆ ಗಡ್ಡೆ ಹೊಡ್ಲಿಕ್ಕೆ ಎಷ್ಟು ಪೆಟ್ರೋಲ್?
ಒಂದ್ ತಾಸಿಗೆ 1 ಲೀಟರ್ ಪೆಟ್ರೋಲ್ ಅಂತ ತಗೋತೈತಿ ಇದು.
ಒಂದು ತಾಸಿಗೆ 1 ಲೀಟರ್.
1 ಲೀಟರ್ ತಗೋತದೆ. ಡೀಸೆಲ್ ಇಂಜನ್ ಆದ್ರೆ ಅದು 1 ಲೀಟರ್ ತಗೋತೈತೆ. ಅದು ಟಾರ್ಕ್ ಜಾಸ್ತಿ ಇರ್ತದೆ ಡೀಸೆಲ್ ಇಂಜನ್, ಇದಕ್ಕಿಂತ ಪವರ್ ಜಾಸ್ತಿ ಬರ್ತದೆ.
ಡೀಸೆಲ್ ಇಂಜಿನ್ ಪವರ್ ಜಾಸ್ತಿ ಆಗುತ್ತೆ.
ಪವರ್ ಜಾಸ್ತಿ ಬರ್ತದೆ. ಇದು ಟಾರ್ಕ್ ಕಡಿಮೆ ಇರ್ತದೆ. ಪೆಟ್ರೋಲ್ ಇಂಜನ್ ಇರ್ತದಲ್ಲ, ಎರಡು ಸೇಮ್ ಇರ್ತದೆ. ಇದು ಟಾರ್ಕ್ ಕಡಿಮೆ ಇರ್ತದೆ, ಅದು ಟಾರ್ಕ್ ಜಾಸ್ತಿ ಇರ್ತದೆ. ತಮ್ಗೆ ರೈತರಿಗೆ ಯಾವ್ದು ಬೇಕೋ ಅದನ್ನ ಚೂಸ್ ಮಾಡ್ಕೊ. ಅದು ಎಕ್ಸ್ಪೆನ್ಸಿವ್ ಜಾಸ್ತಿ ಆಗ್ತದೆ. ಇದೊಂದ್ ಸ್ವಲ್ಪ ಕಡಿಮೆ ರೇಟ್ ನಲ್ಲಿ ಸಿಗ್ತದೆ ನಿಮ್ಗೆ.
ಹ್ಮ್ ಹ್ಮ್
ಈಗ ನೆಕ್ಸ್ಟ್ ಪ್ರೊಡಕ್ಷನ್ ಅಂದ್ರೆ ನಮ್ ಇದ್ರ ತ್ರೀ ವೀಲರ್ ಬೇಕಂದ್ರೆ ತ್ರೀ ವೀಲರ್ ಮಾಡ್ತೀವಿ, ಫೋರ್ ವೀಲರ್ ಬೇಕಂದ್ರೆ ಫೋರ್ ವೀಲರ್ ಮಾಡ್ಕೋತೀವಿ.
ಸರ್, ಇದು ಹಳೆ ಬೈಕ್ ಅಥವಾ ಏನ?
ಇದು ಹಳೆ ಬೈಕ್ ಅಲ್ಲ ರೀ, ಇದು ಬೈಕ್ ತರ, ಇದು ಬೈಕ್ ಅಲ್ಲ ಇದು.
ಬೈಕ್
ಬೈಕ್ ಇಂದ ಬಾಳ ಅಂದ್ರೆ ಇದೊಂದು ಮುಂದಿಂದ ಫ್ರೇಮ್ ಅಷ್ಟೇ ಯೂಸ್ ಮಾಡಿರ್ತೀವಿ ನಾವು. ಈ ವೀಲ್ ಒಂದು ಯೂಸ್ ಮಾಡಿರ್ತೀವಿ. ಯಾವ್ದು ಬೈಕಿನ ಸಿಸ್ಟಮ್ ಇರೋದಿಲ್ಲ. ಉಳ್ದದೆಲ್ಲ ನಾವು ಮ್ಯಾನುವಲಿ ಮಾಡ್ಕೊಂಡು.
ನೀವೇ ಸರ್, ಎಷ್ಟು ಬೀಳ್ಬೋದು ಈಗ ರೈತರಿಗೆ?
ಇದು ತ್ರೀ ವೀಲರ್ ಆದ್ರ 1,20,000 ಬರ್ತೈತಿ. ಇದ್ರ ಜೊತೆ 200 ಲೀಟರ್ ಟ್ಯಾಂಕ್, ಸ್ಪ್ರೇಯರ್, ಕುಂಟೆ ಸೆಟ್ ಆದ್ರೆ. ಫೋರ್ ವೀಲರ್ ಈಗ ಅದೇನಿದೆ ನೋಡ್ರಿ, ಮಷಿನ್ ಜೊತೆ ಏನ್ ಕುಂಟೆ ಇದೆಲ್ಲ, ಆ ಕುಂಟೆ ಎಲ್ಲ ಕೊಡ್ತೀವಿ.
ಕುಂಟೆ ಅಂದ್ರೆ ಏನೇನ್ ಕೊಡ್ತೀವಿ ಸರ್?
ಫ್ರೇಮ್ ಜೊತೆ ಎಲ್ಲ
ಮತ್ತೆ ಬೇರೆ ಬೇರೆ ಏನೇ ಕುಂಟೆ ಕೊಡ್ತೀರಾ?
ಬೇರೆ ಬೇರೆ ಕುಂಟೆಗಳು ಬೇಕಂದ್ರೆ ಎಕ್ಸ್ಟ್ರಾ ಆಗ್ತದ್ರಿ.
ಎಕ್ಸ್ಟ್ರಾ
ಈಗ ಮಷಿನ್ ಜೊತೆ ಏನಿದೆ ಅದನ್ನೆಲ್ಲ ನಾವು ಕೊಡ್ತೀವಿ.
ಈಗ ಸದ್ಯ ಏನ್ ಮೆಷಿನ್ ಅದಷ್ಟೇ ಸರ್.
ಸದ್ಯ ಏನ್ ಮಷಿನ್ ಜೊತೆ ಇದೆ ಅದನ್ನ ಕೊಡ್ತೀವಿ.
ಏನು ಸಬ್ಸಿಡಿ ಸರ್ಕಾರದ?
ಸಬ್ಸಿಡಿ ಏನು ಮಾಡ್ಕೊಂಡಿಲ್ರಿ ನಾವು, ನೆಕ್ಸ್ಟ್ ಮಾಡ್ಕೋಬೇಕಂತಿದೆ. ಇವಾಗ ಸಬ್ಸಿಡಿ ರೈತರಿಗೆ ಯಾವುದೇ ರೀತಿ ಅನುಕೂಲ ಸಿಗೋದಿಲ್ಲ.
ಯಾವ್ದೇ ಇಲ್ಲ ಸರ್ ಸಬ್ಸಿಡಿ.
ಯಾವ್ದು ಸಿಗೋದಿಲ್ರಿ. ಡೈರೆಕ್ಟ್ ಆಗಿ ಆ ಸಬ್ಸಿಡಿಗೆ ಅದಕ್ಕೆ ಅಂದ್ರೆ ಸ್ವಲ್ಪ ರೇಟ್ ಡಿಫ್ರೆನ್ಸ್ ಇರ್ತದ ಅಷ್ಟೇ ರೀ. ಮಾಡ್ಕೊಂಡ್ ತಗೊಂಡ್ ಹೋಗ್ಬೋದ್ರಿ, ಏನ್ ಪರವಾಗಿಲ್ಲ.
ಸರ್, ಮತ್ತೆ ರೈತರಿಗೆ ಯಾವ ರೀತಿ ಸಹಾಯ ಆಗ್ಬೋದು ಅಂದ್ರೆ ನೀವು ಏನೇನು ಇದನ್ನೆಲ್ಲ ಹಾರ್ಡ್ ಆಗಿ ಅಂದ್ರೆ ಗಟ್ಟಿಮುಟ್ಟದ ಬೆಳೆಸಿ ಬಳಕೆ ಮಾಡ್ತೀರಿ?
ಇದ್ರ ರೈತರಿಗೆ ಮ್ಯಾಕ್ಸಿಮಮ್ ಈಗ ರೈತರ ಕೆಲಸಗಳಂದ್ರೆ ಒಂದ್ ಕೆಲಸ ಅಂತ ಇರೋದಿಲ್ರಿ, ಅನೇಕ ಕೆಲಸಗಳು ಇರ್ತವೆ. ಅದ್ರೊಳಗಡೆ ನೋಡ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಹುಡ್ಕೊಂಡ್ರೆ ಎಲ್ಲಾ ತರ ಕೆಲಸಕ್ಕೆ ಅನುಕೂಲ ಆಗ್ತದ ಅಂತ ಅನ್ಕೊಂಡಿದೀವ್ರಿ ನಾವು.
ಸರ್, ಇದಕ್ಕೆ ಮತ್ತೆ ಏನಾರ ಕುಂಟಿ ಬೇರೆ ಹಾಕೋಬೋದಾ?
ಕುಂಟೆನ ಹಾಕೋಬೋದ್ರಿ. ಅದನ್ನ ಆ ಕುಂಟೆಗಳು ಇದಾವಲ್ರಿ, ಈಗ ಉಲ್ಟಾ ಹಚ್ಚಿದೇವ್ರಿ, ಎಡಿ ಹೊಡ್ಲಿಕ್ ಬರ್ತಾವ್ರಿ. ಅದನ್ನ ಹಿಂಗ ಈ ತರ ಉಲ್ಟಾ ಹಚ್ಕೊಂಡು ಹರಗ್ಲಿಕ್ ಬರ್ತಾವ್ರಿ.
ಓ, ಈ ತರ ಉಲ್ಟಾ ಹಚ್ಕೊಂಡ್ರೆ ಸರ್?
ಎಡಿ ಹೊಡ್ಲಿಕ್ ಬರ್ತದ್ರಿ. ಅವನ್ನ ಈ ತರ ತಿರುಗಿಸ್ಕೊಂಡ್ ಹಚ್ಕೊಂಡ್ರೆ ಹರಗ್ಲಿಕ್ ಬರ್ತದ.
ಹರ್ಲಿಕ್ ಬರ್ ಸರ್.
ಎರಡು ತರ ಅದ್ರೊಳಗಡೆ ಅವಕಾಶ ಕೊಟ್ಟಿದ್ದೀವಿ.
ಅಂದ್ರೆ ಎಲ್ಲ ಮೂರ್ ತಾಳ ಸರ್ ಅವು?
ಹಾ, ಎಲ್ಲಾ ಮೂರ್ ತಾಳ ಇದಾವ್ರಿ, ಮೂರ್ ತಾಳ ಕೊಡ್ತಿದೇವ್ರಿ. ಎರಡ್ ತಾಳ ಅಂದ್ರೆ ಎರಡ್ ತಾಳ ಹಾಕೋಬೋದ್ರಿ.
ಸರ್, ಇದು ಗೇರ್ ಯಾವ ಯಾವ ರೀತಿ ಇಟ್ಕೊಂಡು?
ಗೇರ್ ಈಗ ನಾವು ಮ್ಯಾನುವಲಿ ಇದು ನೋಡ್ರಿ, ಇದು ರಿವರ್ಸ್ ಕೊಟ್ಟಿದ್ದೇವ್ರಿ ಇಲ್ಲಿ ನಾವು.
ಇದು?
ಇದು ರಿವರ್ಸ್, ಎಡಗಡೆ ರಿವರ್ಸ್ ಕೊಟ್ಟಿದ್ದೀರಿ. ಇದು ಕಾಲಲ್ಲಿ ಕ್ಲಚ್ ಕೊಟ್ಟಿದ್ದೇವ್ರಿ ಇದಕ್ಕೆ.
ಕಾಲ ಕ್ಲಚ್.
ಈ ಕ್ಲಚ್ ಅನ್ನ ಹಿಡಿದು ರಿವರ್ಸ್ ಅನ್ನ ಹಿಡ್ಕೊಂಡು ಕ್ಲಚ್ ಅನ್ನ ಬಿಡ್ಬೇಕು. ಬೈಕ್ ಅನ್ನ ಯಾವ ತರ ಬಿಡ್ತೀರಿ ನೋಡ್ರಿ, ಟ್ರ್ಯಾಕ್ಟರ್ ಅನ್ನ ಯಾವ ತರ ಬಿಡ್ತಿರಲ್ಲ, ಕ್ಲಚ್ ಅನ್ನ ರಿಲೀಸ್ ಮಾಡಿದಾಗ ಇದು ಮೂವ್ ಆಗ್ತದ್ರಿ.
ಹ್ಮ್.
ಇದ್ರೊಳಗಡೆ ಗೇರ್ಸ್ಗಳು ಎರಡು ಗೇರ್ಸ್ಗಳು ಬರ್ತಾವ್ರಿ. ಒಂದು ಫಾರ್ವರ್ಡ್, ಒಂದು ಫಾರ್ವರ್ಡ್ ಎರಡು ಗೇರ್ ಬರ್ತಾವ್ರಿ.
ಹ್ಮ್.
ರಿವರ್ಸ್ ಒಂದು ನ್ಯೂಟ್ರಲ್ ಇಟ್ಕೊಂಡು ಇದು ರಿವರ್ಸ್ ಒತ್ತಿ ಕ್ಲಚ್ ಅನ್ನು ಬಿಡ್ಬೇಕು ಅವಾಗ.
ಹ್ಮ್. ಹ್ಮ್ ಹ್ಮ್.
ಅವಾಗ ರಿವರ್ಸ್ ಹೋಗ್ತದ್ರಿ.
ಹ್ಮ್ ಹ್ಮ್.
ಸ್ವಲ್ಪ ರೂಢಿ ಆಗ್ಬೇಕದ ಮನ್, ಯಾಕಂದ್ರೆ ಸಿಸ್ಟಮ್ ಬೈಕ್ ಅಂದ್ರೆ ಬೈಕಿನ ತರಾನು ಇಲ್ಲ, ಟ್ರ್ಯಾಕ್ಟರ್ ಅಂದ್ರೆ ಟ್ರ್ಯಾಕ್ಟರ್ ತರಾನು ಇಲ್ಲ.
ಹ್ಮ್. ಹಾಂ.
ಇದು ಹೊಡಿಬೇಕಂದ್ರೆ ಸ್ವಲ್ಪ ನಾವ್ ಹೇಳಿದ ತರ ಹೊಡ್ಕೊಂಡ್ರೆ ಪರವಾಗಿಲ್ಲ,
ಹ್ಮ್. ಹ್ಮ್. ಅಂದ್ರೆ ಟ್ಯಾಕ್ಟ್ರಿ ಹೊಡೆದ್ರೆ ಎಲ್ಲರಿಗೂ ಬರ್ತ ಸರ್?
ಬರ್ತದ, ಏನ್ ತೊಂದ್ರೆ ಇಲ್ಲ. ಎಲ್ಲ ಬೈಕ್ ಹೊಡೆದವ್ರಿಗೆ ಬರ್ತದೆ. ಅಂದ್ರೆ ಒಬ್ಬೊಬ್ರೆ ಇದನ್ನ ಕ್ಲಚ್ ಮಾಡ್ಕೋತಾರೆ, ಆಟೋಮೆಟಿಕ್ ಹಿಡಿತಾರೆ, ಗೇರ್ ಲಾಕ್ ಆಗ್ತದೆ.
ಹ್ಮ್ ಹ್ಮ್. ಹ್ಮ್. ಹ್ಮ್.
ನಾವ್ ಹೇಳ್ತೀವ್ರಿ ಅವ್ರಿಗೆ, ನಾವೇ ಮಾಡಿದ್ರೆ ಸಡನ್ ನಮ್ಗೆ ಹೊಡ್ಲಿಕ್ಕೆ ಬಂದಿಲ್ಲ, ಯಾಕಂದ್ರೆ ರೂಢಿ ಆಗ್ಬೇಕಲ್ರಿ.
ಹ್ಮ್. ಹ್ಮ್ ಹ್ಮ್.
ರೂಢಿ ಮಾಡ್ಕೊಂಡ್ರೆ ಈಗ ನಾವೆಲ್ಲ ಆಪ್ರೇಟ್ ಮಾಡ್ತೀವಿ, ಹೊಡಿತೀವಿ, ಏನ್ ತೊಂದ್ರೆ ಇಲ್ಲ.
ಹ್ಮ್.
ಚೆನ್ನಾಗಿದೆ, ಹೊಡಿಬೋದ್ರಿ.
ಹ್ಮ್.
ಯಾಕಂದ್ರೆ ಈಗ ಎತ್ತುಗಳ ಸಿಗೋದಿಲ್ಲ ಇಂಥವಕ್ಕ, ಮತ್ತೆ ಅನುಕೂಲ ಮಾಡ್ಕೊಂಡು ಹೊಡ್ಕೊಂತ ಹೋಗ್ಬೇಕ್ರಿ.
ಸರ್, ಇದು ರಿವರ್ಸ್ ಹೋಗುತ್ತಾ?
ರಿವರ್ಸ್ ಹೋಗ್ತದೆ, ಫಾರ್ವರ್ಡ್ ಹೋಗ್ತದೆ.
ಫಾರ್ವರ್ಡ್ ಹೋಗುತ್ತೆ.
ಎರಡು ತರ. ಈಗ ನೆಕ್ಸ್ಟ್ ಫೋರ್ ವೀಲರ್ ಮಾಡಿದ್ರು ರಿವರ್ಸ್ ಫಾರ್ವರ್ಡ್ ಎರಡು ಕೊಡ್ತೀವಿ ಅದಕ್ಕೆ.
ಸರ್, ಇದು ಇಂಜಿನ್ ಎಷ್ಟು HP ಇದೆ ನಿಮ್ಮ ಕಡೆ ಸಿಗ್ಬೋದು?
ಇದು ಸದ್ಯ ಈ 7.5 HP petrol engine ಬರ್ತದ್ರಿ ಇದು.
ಹ್ಮ್.
7.5 HP ಇದೆ.
ಹ್ಮ್.
ಡೀಸೆಲ್ ಇಂಜನ್ ಅಂದ್ರೆ 9 HP ಇಂದ ಸ್ಟಾರ್ಟ್ ಇದೆ ರೀ.
ಹ್ಮ್.
9 HP, 12 HP ಈ ಥರ ಡೀಸೆಲ್ ಇಂಜನ್ ಬರ್ತದೆ.
9 HP.
9 HP ಇಂದ 12 HP, 14 HP ಹಿಂಗೆಲ್ಲ ಬರ್ತದೆ ರೀ.
ಅದು ಏನು ರೇಟ್ ಆಗ್ಬೋದು ಸರ್?
ಅದು 1.5 ಲಕ್ಷ ತನಕ ಬರ್ತದೆ. ಈಗ ನಾವು ನೆಕ್ಸ್ಟ್ ತ್ರೀ ವೀಲರ್ ಆರ್ಡರ್ ಕೊಟ್ಟರೆ ಅಷ್ಟೇ ತ್ರೀ ವೀಲರ್ ಮಾಡ್ತೀವಿ ರೀ.
ಹ್ಮ್.
ಫೋರ್ ವೀಲರ್ ಅಂತೂ ಒಂದು ರೆಡಿ ಮಾಡಿರ್ತೀವಿ. ಅನಂತರ ಅದ್ರ ಪ್ರೈಸನ್ನು ಅವಾಗೇ ನಾವು ಅನೌನ್ಸ್ ಮಾಡ್ತೀವಿ.
ಅಂದ್ರೆ ಈ ಸದ್ಯ ಇದ್ರದ್ದು ಐತಲ್ಲ ಇದು.
ಇದ್ರದ್ದೊಂದಿದೆ, ಅದ್ರ ಎಕ್ಸ್ಪೆನ್ಸಿವ್ ಎಷ್ಟು ಬರ್ತದೆ.
ಅದು ಫೋರ್ ವೀಲರ್ ಆದ್ರೆ ಯಾವ ಥರ ಪ್ಲಾನ್ ಮಾಡ್ಬೋದು ಸರ್?
ಫೋರ್ ವೀಲರ್ ಅಂದ್ರೆ ಸೇಮ್ ಇರ್ತದ್ರಿ ಮಷಿನ್ ಎಲ್ಲ, ಹಿಂದಿಂದೆಲ್ಲ ಸೇಮ್ ಬರ್ತದ್ರಿ.
ಹ್ಮ್.
ಮುಂದಷ್ಟೇ ಫೋರ್ ವೀಲರ್ ಇರ್ತದೆ, ಸ್ಟೇರಿಂಗ್ ಬರ್ತದ್ರಿ.
ಅಂದ್ರೆ ಇನ್ನೂ ಸೇಫ್ಟಿ ಆಗಿರುತ್ತೆ ಅನ್ನೋದು ಒಂದು ಪ್ಲಾನ್ ರೀ.
ಇನ್ನೂ ಸೇಫ್ಟಿ ಆಗಿರ್ತದ್ರಿ. ಎಲ್ಲರೂ ಫೋರ್ ವೀಲರ್ ಮಾಡ್ರಿ, ಅನುಕೂಲ ಆಗ್ತದೆ ಅಂತಾರೆ. ಅದಕ್ಕೆ ಅದೊಂದು ಫೋರ್ ವೀಲರ್ ಪ್ಲಾನಿಂಗ್ ಇದೆ ರೀ ನಮ್ದು.
ಹ್ಮ್ ಹ್ಮ್. ಸರ್, ಮತ್ತೆ ರೈತರಿಗೆ ನಿಮ್ಮ ಹತ್ರ ಬಂದು ಭೇಟಿ ಆಗ್ಬೇಕಂದ್ರೆ?
ಹಾಂ, ನಮ್ಮ ಹತ್ರ ಬಂದು ಭೇಟಿ ಆಗ್ಬೇಕಂದ್ರೆ ನಮ್ಮದೇ ಆದಂಥ ಒಂದು ಯೂಟ್ಯೂಬ್ ಚಾನಲ್ ಇದೆ,
ಹ್ಮ್.
ನಮ್ಮ ರೈತರು ಅಂತ ಯೂಟ್ಯೂಬ್ ಚಾನಲ್ ಇದೆ. ಯೂಟ್ಯೂಬ್ ಚಾನಲ್ ಮುಖಾಂತರನಾದ್ರೂ ಬರ್ಬೋದು. ಇಲ್ಲ ನನ್ನ ಫೋನ್ ನಂಬರ್ ಇದೆ 9880902448. ಈ ನಂಬರ್ಗೆ ಕಾಲ್ ಮಾಡಿದ್ರು ಬರ್ಬೋದು. ಇದೇ ನಂಬರನ್ನು ಯೂಟ್ಯೂಬ್ನಲ್ಲಿ ಸರ್ಚ್ ಬಾರ್ನಲ್ಲಿ ಕೊಟ್ಟರೆ ನಮ್ಮ ಟೋಟಲಿ ನನ್ನ ಎಲ್ಲ ಯೂಟ್ಯೂಬ್ ಚಾನಲ್ಗಳು, ಅನಂತರ ರೈತರಿಗೆ ಸಂಪರ್ಕಿಸಲಿಕ್ಕೆ ಎಲ್ಲ ಥರ ಮಾಹಿತಿನೂ ಸಿಗ್ತದೆ. ಸರ್ ಚಾನಲ್ನ ಮುಖಾಂತರನೂ ನಾವು ಕಾಂಟ್ಯಾಕ್ಟ್, ಅದರ ಡಿಸ್ಕ್ರಿಪ್ಷನ್ನಲ್ಲಿ ನನ್ನ ಡೀಟೇಲ್ಸ್ ಎಲ್ಲ ಹಾಕಿರ್ತಾರೆ ಅವರು, ನನ್ನ ನಂಬರ್ ಕೂಡ ಇರ್ತದೆ. ನೀವು ಇದೇ ಮಷಿನ್ ಅಷ್ಟೇ ಅಲ್ಲ, ತ್ರೀ ವೀಲರ್, ಟೂ ವೀಲರ್, ಅನಂತರ ಈ ಪವರ್ ವೀಡರ್, ಸಣ್ಣ ಸಣ್ಣ ಪವರ್ ವೀಡರ್ಗಳು ನಮ್ಮ ಚಾನಲ್ ಮುಖಾಂತರ, ಸರ್ ಚಾನಲ್ ಮುಖಾಂತರ ಆಲ್ರೆಡಿ ಇದ್ದಾವೆ. ನೀವು ಅವನ್ನ ನೋಡಿಕೊಂಡು ಕಾಲ್ ಮಾಡ್ಕೊಂಡು ಪ್ರೈಸ್ ತಿಳ್ಕೊಂಡು ಬರ್ಬೋದು. ಅನಂತರ ನರಗುಂದದಲ್ಲಿ ಒಂದು ವರ್ಕ್ಶಾಪ್ ಇದೆ, ಅಲ್ಲಿನೂ ಸಹ ನೀವು ಅದರ ಮಾಹಿತಿಯನ್ನು ತಗೋಬೋದು. ಯಾವಾಗಾದ್ರೂ ಕಾಲ್ ಮಾಡ್ಕೊಂಡು ಬರ್ಬೋದು ಅಂತ ನಮ್ಮ ಎಲ್ಲ ರೈತರಿಗೂ ಈ ಮೂಲಕ ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ.
ನೋಡ್ರಿ ಸ್ನೇಹಿತರೆ, ಇದು ಒಂದು ತ್ರೀ ವೀಲರ್, ಅದು ಬೈಕ್ ಅಲ್ಲ, ಬೈಕ್ ತರನ ಮಾಡ್ಕೊಂಡಿರೋ ಒಂದು ಮಿಷನ್ ಇದು. ಸ್ಪ್ರೇಗೂ ಅನುಕೂಲ ಆಗುತ್ತೆ, ಜೊತೆಗೆ ಎಡೆಗಿಡ್ಡೆ ಹೊಡಿಬೋದು. ಮತ್ತೆ ಇದನ್ನ ಕುಂಟಿನ ಈ ಕಡೆ ಮಾಡ್ಕೊಂಡ್ರೆ ಹರ್ಲಿಕ್ಕೂ ಬರುತ್ತಾ ಅಂತ ಹೇಳ್ತಾರೆ. ಜೊತೆಗೆ ಇದರ ಪ್ರೈಸ್ ಕೂಡ ಅವ್ರು ಸರ್ ಹೇಳಿದ್ರು 1,20,000.
20,000 ಇದೆ.
ಅಂದ್ರೆ ಯಾವುದೇ ಸಬ್ಸಿಡಿ ಇಲ್ಲ. ನಾವು ಇನ್ನೂ ಸಬ್ಸಿಡಿ ಆ ಥರ ನೀವೇನಾದರೂ ಇಲಾಖೆಯಿಂದ ಬೇರೆ ಏನೋ ಮಾಡ್ಕೊಂಡ್ರೆ ಮಾಡ್ಕೋಬೋದು, ಬಟ್ ನಮ್ಮಿಂದ ಸಬ್ಸಿಡಿ ಏನಿಲ್ಲ, ನಾವು ಈ ಥರ ಕೊಡ್ತೀವಿ. ಮತ್ತು ನೆಕ್ಸ್ಟ್ ನಾವು ಇದೇ ಟೈಪ್ ಫೋರ್ ವೀಲರ್ನ ನಾವು ರೆಡಿ ಮಾಡ್ತಿದ್ವಿ. ನೀವು ನಮ್ಮನ್ನು ಸಂಪರ್ಕಿಸಬೇಕಪ್ಪ ಅಂದ್ರೆ ಅವರು ಸರ್ ಹೇಳ್ದಂಗೆ ಅವ್ರ ಫೋನ್ ನಂಬರ್ ಹೇಳ್ಯಾರ, ಅದನ್ನು ನಾವು ಡಿಸ್ಪ್ಲೇನ ಇದು ಮಾಡ್ತೀನಿ, ಪ್ಲೇ ಮಾಡ್ತೀನಿ.
ಈ ವಿಡಿಯೋ ತಮಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಶೇರ್ ಮಾಡೋದು ಮರಿಬೇಡ್ರಿ ಅಂತ ಹೇಳ್ತೀನಿ. ನಮಸ್ತೆ
ಈ ಮೂಲಕ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತೀನಿ.
ಸರ್. ಒಂದ್ಸರಿ ಆನ್ ಮಾಡ್ರಿ, ರೊಟೇಟ್ ಮಾಡಿ.
ಓಕೆ.